ಗ್ಯಾರಂಟಿ ಸಮಿತಿಗಳ ಬಗ್ಗೆ ಮಾತಾಡ್ತಾರಲ್ಲ ಸರ್, ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಗ್ಯಾರಂಟಿ ಸಮಿತಿ ಬಂದು ಒಂದೂವರೆ ವರ್ಷದ ಮೇಲಾಯಿತು ಅಪಾಯಿಂಟ್ ಆಗಿ, ಹೌದಾ? ಇವತ್ತು ಯಾಕೆ ಇವ್ರಿಗೆ ಚಿಂತನೆ? ಒಂದು, ಕಾಂಗ್ರೆಸ್ ಕಾರ್ಯಕರ್ತರನ್ನ ಅಪಾಯಿಂಟ್ ಮಾಡಿದ್ರೆ, ಕಾಂಗ್ರೆಸ್ ಕಾರ್ಯಕರ್ತರನ್ನ ಅಪಾಯಿಂಟ್ ಮಾಡಿದ್ರೆ. ಈಗ ಒಂದು ಓಲ್ಡ್ ಏಜ್ ಪೆನ್ಷನ್ ಆಗ್ಬೋದು ಅಥವಾ ಒಂದು ವಿಧವಾ ವೇತನ ಆಗ್ಬೋದು, ಅದನ್ನು ಸೈನ್ ಅಪ್ ಮಾಡಿಸ್ಕೋತಾರಲ್ಲ ಸೈಬರಲ್ಲಿ. ನನಗೆ ಗೊತ್ತಿದೆ ಅವ್ರು ಹೇಳೋದು ಮುನ್ನೂರು ರೂಪಾಯೋ ಏನೋ ಅವ್ರು ಇಟ್ಕೋತಾರಂತೆ. ಡೈರೆಕ್ಟ್ ಬೆನಿಫಿಟ್ ಇರ್ಬೋದು, ಬ್ಯಾಂಕಿಗೆ ಹೋಗ್ಬೋದು ಖಾತೆಗೆ, ಬಟ್ ಅದನ್ನು ಅಪ್ಲೈ ಮಾಡೋಕ್ಕೇನೆ ಇಷ್ಟು ದುಡ್ಡು ತಗೋತಿದ್ರಂತೆ. ಇಂಪ್ಲಿಮೆಂಟೇಷನ್ ಸರಿಯಾಗಿ ಆಗ್ತಿದ್ಯಾ ಇಲ್ವಾ? ಇದೇ ಆರ್ ಅಶೋಕ್, ವಿಜೇಂದ್ರ ಅವರೆಲ್ಲ ಏನು ಗ್ಯಾರಂಟಿಗಳನ್ನ ಅಪೋಸ್ ಮಾಡ್ತಿದ್ದಾರೆ, ಅವ್ರ ಕ್ಷೇತ್ರದಲ್ಲಿ ಸರಿಯಾಗಿ ಹೆಣ್ಮಕ್ಳಿಗಾಗ್ಬೋದು, ಇದರ ಫಲಾನುಭವಿಗಳಿಗಾಗ್ಬೋದು ರೀಚ್ ಆಗ್ತಿದ್ಯಾ ಇಲ್ವಾ ನಮ್ಮ ಗ್ಯಾರಂಟಿ ಅಂತ ತಿಳ್ಕೊಳ್ಳೋದು ಇದರ ಒಂದು ಅನುಷ್ಠಾನ ನಮ್ಮ ಬದ್ಧತೆ. ಅದಕ್ಕೆ ಕಮ್ ಸಮಿತಿ ಬೇಕಾಗೇ ಇತ್ತು. ಪ್ರತಿಯೊಂದು ತಾಲೂಕಲ್ಲೂ ಸಮಿತಿ ಬೇಕು, ಇದರ ಅನುಷ್ಠಾನ ಸರಿಯಾಗಿ ಆಗ್ತಿದ್ಯಾ ಇಲ್ವಾ. ಯಾಕೆಂದ್ರೆ ಇದು ನಮ್ಮ ಕರ್ನಾಟಕದಲ್ಲಿ ಶುರುವಾಗಿದ್ದಷ್ಟೇ. ಅದೇ ಬಿ ಜೆ ಪಿ ನಮ್ಮ ಮಾಡೆಲ್ನ ಡೆಲ್ಲಿಲೂ ಕಾಪಿ ಮಾಡ್ಕೊಂಡಿದ್ದಾರೆ, ಮಹಾರಾಷ್ಟ್ರಲ್ಲೂ ಕಾಪಿ ಮಾಡ್ಕೊಂಡಿದ್ದಾರೆ, ಹೌದಾ?
ಸಮಿತಿ ಸಮಿತಿ ಅಧ್ಯಕ್ಷರಿಗೆ.
ಅವರೇ ಕಾಪಿ ಮಾಡಿದ್ದಾರೆ. ಅಲ್ಲಿ ಏನು ಸಚಿವರುಗಳಿದ್ದಾರೆ, ಬಿ ಜೆ ಪಿ ಸರ್ಕಾರ ಆಗಿದೆ ನೇಮಕ, ಅವರ ಆಫೀಸಲ್ಲಿ ಆರ್ ಎಸ್ ಎಸ್ ಕಾರ್ಯಕರ್ತರನ್ನೇ ಅಪಾಯಿಂಟ್ ಮಾಡಬೇಕು ಅಂತ ಅವರ ಒಂದು ಚೀಫ್ ಹೇಳಿದ್ದಾರೆ. ಆರ್ ಎಸ್ ಎಸ್ ಕಾರ್ಯಕರ್ತರು ಅಪಾಯಿಂಟ್ ಆಗ್ತಾರೆ. ಅದು ಸರ್ಕಾರದ ದುಡ್ಡ ಸಚಿವರುಗಳು ಅವ್ರ ಪಾಕೆಟಿಂದ ಕೊಡ್ತಿದಾರ? ಈಗ ನಮ್ಮ ಗ್ಯಾರಂಟಿ ಅನುಷ್ಠಾನ ಆಗ್ಬೇಕಂದ್ರೆ ಗ್ಯಾರಂಟಿಗಳ ಬಗ್ಗೆ ಬದ್ಧತೆ ಇರೋರು, ಗ್ಯಾರಂಟಿಯ ಒಂದು ಸಿದ್ಧಾಂತವನ್ನ ಒಪ್ಕೊಳ್ಳೋ ಅಂಥವ್ರೇ ಇರಬೇಕು, ಹೌದಾ? ಖಂಡಿತ ಯಾರು ಫಲ ಅದಕ್ಕೆ ಅರ್ಹರಿದ್ದಾರೆ ಅವ್ರನ್ನ ಅಪಾಯಿಂಟ್ ಮಾಡ್ತಾರೆ. ನಮಗೆ ಮುಖ್ಯ ಏನು? ಪ್ರತಿಯೊಂದು ಹೆಣ್ಮಗಳಾಗ್ಬೋದು, ಕರ್ನಾಟಕದ ಹೆಣ್ಮಗಳಿಗೆ ಶಕ್ತಿ ಯೋಜನೆ ಆಗಲಿ, ಗೃಹಲಕ್ಷ್ಮಿ ಯೋಜನೆ, ಪ್ರತಿಯೊಂದು ಯುವ ಜನತೆ ಆಗ್ಬೋದು ಯುವ ಶಕ್ತಿ, ಅನ್ನಭಾಗ್ಯ, ಪ್ರತಿಯೊಂದು ಮಗುಗೂ ಹಸ್ಕೊಂಡೇ ಮಲ್ಕೋಬೇಕು ಮಕ್ಕಳು, ಇದು ನಮಗೆ ಬಹಳ ಮುಖ್ಯ.